ಪತ್ರಿಕಾಗೋಷ್ಠಿದು.
ನಮ್ಮ ರಾಜ್ಯ ಗಂಗಾಮತ ಸಂಘದಲ್ಲಿ ಸುಮಾರು ಒಂದು 20 ಲಕ್ಷಕ್ಕೂ ಜನಸಂಖ್ಯೆ ಇದೆ. ಅದರಲ್ಲಿ ಒಂದು 29,000 ಜನ ಸದಸ್ಯರಿದ್ದಾರೆ. ಅದಕ್ಕೆ ಚುನಾವಣೆ 2018ರಲ್ಲಿ ನಡೆದುಬಿಟ್ಟು ಒಂದು ಕಮಿಟಿ ಬಂದಿತ್ತು. ಮಣ್ಣೂರು ಮೌಲಾಲಿಯವರು, ಮಣ್ಣೂರು ನಾಗರಾಜು ಮತ್ತು ಇತರೆ ಎಲ್ಲ ಇದು ಬಂದು ಮುರಳೀಧರ ಅವರೆಲ್ಲ ಬಂದಿತ್ತು ಕ್ವಶನ್. ಈಗ ಆ ಕಮಿಟಿಯವರು 3 ವರ್ಷ ಮಾಡಬೇಕಾಗಿದ್ದ ಆಡಳಿತನ ಬೈಲಾ ಪ್ರಕಾರ ಉಲ್ಲಂಘನೆ ಮಾಡಿ 5 ವರ್ಷಕ್ಕೆ ಮಾಡಿ ಸುಮಾರು ದುಡ್ಡುಗಳು ಸರ್ಕಾರದಿಂದ ಬಂದ ದುಡ್ಡನ್ನು ಮತ್ತು ಅಲ್ಲಿರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ, ಅದರಲ್ಲಿ ಬಂದ ದೇಣಿಗೆಯನ್ನು ದೇವಸ್ಥಾನ ಕಟ್ಟಿಸ್ತೀವಿ ಅಂತೇಳಿ ಜನ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಗಣ್ಯರಿಂದ ವಂತಿಗೆ ವಸೂಲು ಮಾಡಿದ್ದನ್ನು ಸರಿಯಾಗಿ ಒಂದು 2-3 ಕೆಲಸ ಮಾಡಿಬಿಟ್ಟು ಲೆಕ್ಕ ಹಿಡ್ದಂಗೆ ಸುಮಾರು 6 ಕೋಟಿಗೂ ಹೆಚ್ಚಿಗೆ ವಸೂಲಿ ಮಾಡಿ ಅದಕ್ಕೆ 3 ಕೋಟಿಗೆ 10 ಕೆಲಸ ಆಗಿರ್ಬೋದು, ಬಟ್ ಯಾವುದೂ ಲೆಕ್ಕ ಕೊಟ್ಟಿಲ್ಲ ಅವರು. ಅದನ್ನು ನಾವೆಲ್ಲ ಸೇರಿಕೊಂಡು ಹಿಂದೆ ಅವ್ರನ್ನ ವಜಾ ಮಾಡಿಸಿ ಹೈಕೋರ್ಟ್ಗೆ ಹೋಗ್ಬಿಟ್ಟು ಅವರಿಂದ ಅವ್ರನ್ನ ಸಂಘನ ವಜಾ ಮಾಡಿಸಿ ನಂತರ ಆಡಳಿತಕಾರಿ 2024 ಮೇ 27ನೇ ತಾರೀಕು ಬಂದರು. ಅಲ್ಲಿಂದ ಬಂದಾಗಿಂದ ಅದನ್ನು ಎಲೆಕ್ಷನ್ ಮಾಡಲಿಕ್ಕೆ ಅವರು ಒಂದು ಡಾಕ್ಯುಮೆಂಟ್ಸು ಮತ್ತು ಸದಸ್ಯರ ಪಟ್ಟಿ ಕೊಡಬೇಕಾಗಿತ್ತು. ಅದು ಪಟ್ಟಿ ಕೊಡ್ದಂಗೆ 2 ತಿಂಗಳು ಸತಾಯಿಸಿ ಅದರಲ್ಲಿರ್ತಕ್ಕಂಥ ಕೆಲವು ಸದಸ್ಯರುಗಳನ್ನು ಅವ್ರಿಗೆ ಬೇಡವಾದವ್ರನ್ನೆಲ್ಲ ತೆಗೆದು ಹೊಸದಾಗಿ ಬೇಕಾದವ್ರನ್ನೆಲ್ಲ ಸೇರಿಸಿ ಏನೇನೋ ಮಾಡಿ 2 ತಿಂಗಳ ಮೇಲೆ ಅದು ಹೈಕೋರ್ಟಿಗಿಂದ ಡೈರೆಕ್ಷನ್ಸ್ ಬಂದ ಮೇಲೆ ಕೊಟ್ಟರು. ಕೊಟ್ಟ ಮೇಲೆ ಎಲೆಕ್ಷನ್ ಮಾಡಲಿಕ್ಕೆ ಸರಿಯಾದ ಒಂದು ಲೆಕ್ಕ ಕೊಟ್ಟಿಲ್ಲ, ಮಾಡಿಲ್ಲ ಅಂಥೇಳಿ ಇನ್ನು ಈಗ ಅದರ ಮೇಲೆ ಎಂಕ್ವೈರಿ ಆದಮೇಲೆ 31 ಡಿಸೆಂಬರಲ್ಲಿ ವಿಚಾರಣಾಧಿಕಾರಿ ವಿಜಯಕುಮಾರ್ ಅವರು 4 ತಿಂಗಳು ದೀರ್ಘವಾಗಿ ವಿಚಾರಣೆ ನಡೆಸಿ ಇವರು ತಪ್ಪಿತಸ್ಥರಿದ್ದಾರೆ, ಭಾಳ ಉಲ್ಲಂಘನೆ ಆಗಿದ್ದಾವೆ, 11 ಅಂಶಗಳು ಕೂಡ ಪ್ರೂವ್ ಆಗಿದ್ದಾವೆ, 2 ಕೋಟಿ 40 ಲಕ್ಷ ರೂಪಾಯಿ ಇವರಿಂದ ದುರುಪಯೋಗ ಆಗಿದೆ, ಅದನ್ನು ವಸೂಲು ಮಾಡ್ಕೋಬೋದು ನಿಮ್ಮ ಸಂಘದಿಂದ ಅಂತೇಳಿ ಆಡಳಿತಕಾರಿ ವರದಿ ಕೊಟ್ಟರು. ಆ ವರದಿ ಬಂದ ಮೇಲೆ ಅವರು ದುಡ್ಡು ಕಟ್ಟಿರಿ ಅಂತ ಆಡಳಿತಕಾರಿ 7-8 ನೋಟಿಸ್ ಕೊಟ್ಟರು ಅವರಿಗೆ. ಆದರೂ ಅವರು ಕೇರ್ ಮಾಡಲಿಲ್ಲ. ಅದು ಕಾನೂನಲ್ಲಿ ಏನು ಬೈಲಾದಲ್ಲಿ ಅವು ಸರಿಯಾಗ್ತಿಲ್ಲ, ಆ್ಯಕ್ಟ್ಗಳು ಅವ್ರಿಗೆ ಅವಕಾಶಗಳಿದ್ದಾವೆ. ಆದ್ದರಿಂದ ಅವರು ಇದನ್ನು ಡೆಪ್ಯೂಟಿ ಕಮಿಷನರ್ ಕಂದಾಯ ಮುಖಾಂತರ ಯಾವ ರೀತಿ ವಸೂಲು ಮಾಡಬೇಕು ಅದನ್ನು ವಸೂಲು ಮಾಡಿ ನಮ್ಮ ಸಂಘಕ್ಕೆ ಕಟ್ಟಿಸಿ, ಗಂಗಾಮತ ಸಂಘಕ್ಕೆ ಕಟ್ಟಿಸಿ ಅಂತೇಳಿ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಸಲೀಂ ಅವರಿಗೆ ಅವರು ವರದಿ ಕೊಟ್ಟರು ಮಾರ್ಚ್ ತಿಂಗಳಲ್ಲಿ. ಅದಾದಮೇಲೆ ಮಾರ್ಚ್ನಲ್ಲಿ ಇವರು ಅವ್ರ ಕೋರ್ಟ್ ನಡೆಸ್ತಾ ಇದ್ದಾರೆ. ಇವರು ಕೂಡ ಹಿಯರಿಂಗ್ ಪ್ರತಿ ಸರಿ ತಗೊಳ್ತಾ ಇದ್ದಾರೆ. ಅವ್ರು ಇನ್ನೂ ಒಂದು 3-4 ತಿಂಗಳು ಹೋಗೋ ಚಾನ್ಸ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಕಂಟ ಇದ್ದಾಗ ಅಲ್ಲೇ ಅವ್ರಿಗೆ ಚುನಾವಣೆ ಮಾಡಬೇಡ್ರಿ ಅಂತ ನಾವು ಕೇಳ್ಕೊಂಬಂದಿದ್ದೆ. ಓವರಾಲಾಗಿ ಒಪ್ಪಿದ್ರು.
ಈ ಮಧ್ಯೆ ಈ ಹಳೆ ಟೀಮ್ನವರು ಅವ್ರಿಗೆ ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನು ಹಾಕಿಸಿಕೊಂಡು ಈಗ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಅಬ್ರಪ್ಟಾಗಿ ಇದ್ದಕ್ಕಿದ್ದಂಗೆ ಅನೌನ್ಸ್ ಮಾಡಿದರೆ ಈಗ ಅವರಿನ್ನೂ ಅಮಾನತಾಗಿಲ್ಲ. ಅವರ ಅಮಾನತಾಗಿರೋದ್ರಿಂದ ಮತ್ತು 19 ಜನ ಅವರು ದುರುಪಯೋಗ ಮಾಡಿರೋದ್ರಿಂದ ಮತ್ತು ಕೂಡ ಅವರು ಬರೋ ಚಾನ್ಸಸ್ ಇದೆ ಅಂತ ನಾವು ಎಲ್ಲ ಸಮಾನ ಮನಸ್ಕರು ಎಲ್ಲ ಸೇರಿಸ್ಬಿಟ್ಟು ಅವರು ಬರ್ದಂಗೆ ಏನಾದರೂ ತಡೆ ಹಿಡಿಬೇಕು ಅಂಥೇಳಿ ಈ ಒಂದು ಗೋಷ್ಠಿ ಮಾಡಿ, ಆ ಅಧಿಕಾರಿಗಳಿಗೂ ನೋಟಿಸ್ ಕೊಟ್ಟು ಅವರಿಗೂ ವಸೂಲು ಮಾಡಿ ಅಂತ ಹೇಳಿ ಹೈಕೋರ್ಟ್ ಕಾನೂನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ, ಜೊತೆಗೆ ನಮ್ಮ ಸಮಾಜಕ್ಕೆ ತಿಳಿಸ್ಬೇಕಲ್ಲ, ಮೂಲೆ ಮೂಲೆಯಲ್ಲಿ ಈ ಸಂಘ ಪೂರ್ತಿ ಇಡೀ ರಾಜ್ಯ ವ್ಯಾಪ್ತಿ ಇದೆ, ಅವರಿಗೆಲ್ಲ ತಿಳಿಸ್ಬೇಕು ಅಂತೇಳಿ ಈ ನಮ್ಮದು ಸಮ್ಮ ಕೋಲಿ ಕಬ್ಬಲಿಗ ಬೆಸ್ತ ಗಂಗಾಮತ ಎಲ್ಲ ಅಂಬಿಗ ಸಮೂಹ ತಿಳಿಸ್ಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇದೆ. ಇದು ನಮ್ಮ ಸಮಾಜದ ಎಲ್ಲರಿಗೂ ಹೋಗಬೇಕು. ಆ 19 ಜನ ಯಾವುದೇ ಕಾರಣದಿಂದಲೂ ಅವರಿಗೆ ಮಾನ್ಯತೆ ಕೊಡಬಾರ್ದು. ಅವ್ರು ಎಲ್ಲಿ ಸಿಕ್ಕರು ಅವ್ರಿಗೆ ಛೀಮಾರಿ ಹಾಕಬೇಕು. ಅವರು 2 ಕೋಟಿ ರೂಪಾಯಿ ಕಟ್ಟಿ ನಮ್ಮ ಹತ್ರ ಬರ್ರಿ ಅಂತ ನಮ್ಮ ಸಮಾಜದ ಪ್ರತಿಯೊಬ್ಬ ಸದಸ್ಯರು ಅವರಿಗೆ ಘೇರಾವ್ ಮಾಡಬೇಕು. ಮತ್ತು ಅಕಸ್ಮಾತ್ ಅವ್ರು ದುಡ್ಡು ಕಟ್ಟಿದ ಮೇಲೆ ನಮ್ಮ ಸಂಘದ ಚುನಾವಣೆ ಆಗಬೇಕು. ಅಲ್ಲಿವರೆಗೂ ನಾವು ಅಧಿಕಾರಿಗಳಿಗೆ ಸಹಕಾರ ಕೊಡೋದಿಲ್ಲ. ಒಂದು ವೇಳೆ ಸಹಕಾರ ಅಧಿಕಾರ ನಡೆದರೆ, ಅವರು ಚುನಾವಣೆ ನಡೆದರೆ ಅದು ಯಾವ ರೀತಿ ಬರ್ತಾರೆ, ಅದನ್ನು ಕೂಡ ಕಾನೂನಿನಲ್ಲಿ ಪ್ರಶ್ನೆ ಮಾಡಬೇಕಾದ ನಮಗೆಲ್ಲ ಅವಕಾಶಗಳಿದ್ದಾವೆ. ಅವರು ತಿಳ್ಕೊಂಡಿರ್ತಕ್ಕಂಥ ಒಂದು ಏನು ಮರೀಚಿಕೆ, ನಾವೇ ಬರ್ತೀವಿ ಅನ್ನೋದು, ಅದು ಟೊಳ್ಳಾಗುತ್ತೆ, ಪುಸ್ಸಾಗುತ್ತೆ, ಅದು ಯಾವುದು ಸಕ್ಸಸ್ ಆಗೋದಿಲ್ಲ ಅಂತೇಳಿ ಅವರಿಗೂ ಕೂಡ ತಿಳುವಳಿಕೆ ಇದನ್ನು ಹೇಳ್ತಾ ಇವನ್ನ ಈ ಸಭೆಯನ್ನು ಏರ್ಪಡಿಸಿದ್ವಿ. ಇಷ್ಟು ಸಾರಾಂಶ ನಡೆದಿದೆ.
ಓಕೆ, ತಮ್ಮ ಹೆಸರು?
ಶಿವಲಿಂಗಪ್ಪ ಅಂತೇಳಿ. ನಾನು KEB ನಿವೃತ್ತ ಸೂಪರಿಂಟೆಂಡೆಂಟ್ ಇಂಜಿನಿಯರು. ಇದೇ ಖಜಾಂಚಿಯಾಗಿದ್ದೆ ನೌಕರ ಗಂಗಾಮತ ಸಂಘದಲ್ಲಿ ಖಜಾಂಚಿಯಾಗಿ. ನಾನು ಕೊಟ್ಟಿದ್ದ, ನಾನು ಏನು ಬರೆದಿದ್ನೋ ಕ್ಯಾಶ್ ಬುಕ್ ಅಷ್ಟೇ. ಅಲ್ಲಿಂದ 5 ವರ್ಷ ಕ್ಯಾಶ್ ಬುಕ್ ಬರೆದಿಲ್ಲ ಇವರು. ಮತ್ತು ನೌಕರ ಸಂಘದ ರಾಜ್ಯದ ಮಾಜಿ ಗೌರವ ಅಧ್ಯಕ್ಷ ಆಗಿದ್ದೀನಿ.
Okay, thank you.